ಹಾಯ್, ಹಲೋ, ನಮಸ್ತೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ನಾನಿವತ್ತು ಪಿ ಯು ಟಿ ಪ್ರಿಪ್ರೇಷನ್ಗೆ ಸಮಾಜ ಸೆವೆಂತ್ ಸ್ಟ್ಯಾಂಡರ್ಡು ಭಾಗ ಟು ಓದಿದೆ. ಅಂದ್ರೆ ನನ್ನ ಹತ್ರ ಏಯ್ತದ ಬುಕ್ ಇಲ್ಲ, ಈಗ ಸೆವೆಂತು ಫಿಫ್ತು ಓದಾತೀನಿ. ಅದಕ್ಕೆ ಮೊದಲು ಇದುವರ ಮುಗಿಲಿ ಅಂಥೇಳಿ ಆ ಪಾಠ ಒಳಗೆ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳ ಪಾಠ ಓದಿದೆ. ಅದ್ರಾಗೂ ಅದ್ರೊಳಗೆ ಬ್ರಹ್ಮ ಸಮಾಜದ ಸ್ಥಾಪಕರು ಮತ್ತು ರಾಜಾರಾಮ್ ಮೋಹನ್ ರಾಯರ ಬಗ್ಗೆ ಇತ್ತು. ಅವ್ರೇನು ಸುಧಾರಣೆ ಮಾಡಿದರು, ಅವರೆಲ್ಲೆಲ್ಲಿ ಶಿಕ್ಷಣನ ಶಾಲೆಗಳನ್ನು ತೆಗೆದ್ರು, ಶಿಕ್ಷಣಕ್ಕಾಗಿ ಮಹಿಳೆಯರಿಗೇನು ಸೌಲಭ್ಯಗಳನ್ನು ಮಾಡಿದರು ಅಂಥೇಳಿ ಆ ಪಾಠದಾಗಿತ್ತು. ನಾನು ಅದನ್ನು ಬರೆದು ಓದಿ ಅದನ್ನದು ಮೇನ್ ಪಾಯಿಂಟ್ಸನ್ನು ಬರೆದು ಇಟ್ಕೊಂಡೆ. ಐದೂವರೆಗೆ ಎದ್ದಿದ್ದೆ ನಾನು. ಐದೂವರೆಯಿಂದ ಆರೂವರೆ ತನಕ ಅಷ್ಟೇ ಓದೋಕೆ ನಂಗೆ ಟೈಮ್ ಸಿಗೋದು. ಅಷ್ಟು ಓದಿ ಬರೆದು ಎತ್ತಿಟ್ಕೊಂಡೆ. ಅಂದ್ರೆ ಮೇನ್ ಮೇನ್ ಪಾಯಿಂಟ್ಸಿಗೆಲ್ಲನೂ ಅಂಡರ್ಲೈನ್ ಹಾಕಿದೆ. ಒಂದು ವೇಳೆ ಉಳಿದ್ರು ನಾನು ಏನು ಮಾಡ್ತೀನಿ, ಮಧ್ಯಾಹ್ನ ಟೈಮ್ನಾಗ ನಮ್ಮ ಚಿರಂತ್ ಮಲ್ಕೊಂಡಾಗ ಅವಾಗ ಬರಿತೀನಿ. ಆಲ್ಮೋಸ್ಟ್ ನನಗೆ ಎಷ್ಟಾಗುತ್ತೆ ಅಷ್ಟಂತೂ ಆವಾಗ ಕವರ್ ಮಾಡೋಕೆ ಟ್ರೈ ಮಾಡ್ತೀನಿ ನಾನು. ಆಗಿಲ್ಲ ಅಂದರೆ ಒಂದು ವೇಳೆ ಅವ್ನು ಬೇಗ ಎದ್ದರೆ ಅದು ಕವರ್ ಮಾಡೋಕ್ಕಾಗಿರಲ್ಲ ಅಷ್ಟೇ. ಇನ್ನು ನೆಕ್ಸ್ಟು ಯಾಕಂದರೆ ಇದ್ರೊಳಗಂತೂ ಬ್ರಹ್ಮ ಸಮಾಜದ ಸ್ಥಾಪಕರು, ಪ್ರಾರ್ಥನಾ ಸಮಾಜ ಸ್ಥಾಪಕರು, ಅದ್ರೊಳಗೆ ಒಂದಿಲ್ಲೊಂದು ಕ್ವಶನ್ ಬಿದ್ದೇ ಬಿದ್ದಿರ್ತೈತೆ ಪ್ರತಿ ಸಲನೂ. ಅದಕ್ಕೆ ಆ ಪಾಠದಾಗ ಎಲ್ಲ ಮೇನ್ ಪಾಯಿಂಟ್ಸ್ ಎಲ್ಲ ಬರ್ಕೊಂಡ್ರಾಯ್ತು ಅಂತ ನಾನು ಸೆವೆಂತ್ ಓದಿದೆ ಇವತ್ತು ಸಮಾಜ ಬುಕ್ಕನ್ನು.
ಈಗ ಆರೂವರೆ ಆಯಿತು. ಆರೂವರೆಗೆ ಎದ್ದು ಮತ್ತು ನಾನು ಮಗನಿಗೆ ಬಾಕ್ಸ್ ಮಾಡೋಕ್ಕಂಥೇಳಿ ಚಪಾತಿ ಹಿಟ್ಟು ಕಲಸಿಡಾತಿದ್ದೆ. ಒಂದು ಮಗು ಇದ್ರೆ ಹೆಂಗೋ ಸಂಭಾಳಿಸಿ ಓದ್ಬೋದು, ಎರಡು ಮಕ್ಳು ಇದ್ದಾಗ ಸ್ವಲ್ಪ ಪ್ರಾಬ್ಲಮ್. ಯಾಕಂದ್ರೆ ಅದ್ರಾಗ ನಮ್ಮ ಚಿಕ್ಕವನು ಸ್ವಲ್ಪ ಬೇಗನೆ ಏಳ್ತಾನೆ, ಅದಕ್ಕೆ ಟೈಮ್ ಸಿಕ್ಕಂಗೆ ಆಗಂಗಿಲ್ಲ. ಮತ್ತು ಇವನು ದೊಡ್ಡವನು ಎಂಟು ಗಂಟೆಗೆ ಹೋಗ್ತಾನೆ, ಹಂಗಾಗಿ ಅವನಿಗೂ ಬಾಕ್ಸ್ ರೆಡಿ ಮಾಡಬೇಕು. ಹಾಗಾಗಿ ನಾನು ಆರೂವರೆಗೆ ಎದ್ದು ಹಿಟ್ಟು ಕಲಸಿ ಇಟ್ಟು ಆಮೇಲೆ ಪಲ್ಯ ಮಾಡಿದ್ರಾಯಿತು ಅಂತ ಹಿಟ್ಟು ಕಲಸಿ ಇಡಾತಿದ್ದೆ. ಇನ್ನೊಂದು ಎಷ್ಟು ಟೈಮ್ ಸೆಟ್ ಮಾಡಿಕೊಂಡ್ರು ನಮ್ಮ ಟೈಮಿಗೆ ಅವ್ನು ಸೆಟ್ ಆಗಲ್ಲ, ಅವ್ನ ಟೈಮಿಗೆ ನಾವು ಸೆಟ್ ಆಗಲ್ಲ, ಆ ಥರ ಆಗತೈತಿ. ಯಾಕಂದ್ರೆ ನಾನು ಬೆಳಗ್ಗೆ ಎದ್ದು ಓದಬೇಕು ಅನ್ನೋದ್ರಾಗ ಅವ್ನಿಗೆ ಏನಾಗ್ಬಿಡ್ತೈತಿ, ಬೇಗ ಅವ್ನು ಏಳೋದ್ರಿಂದ ನಂಗೆ ಟೈಮ್ ಸಿಗಲ್ದು. ಇನ್ನೊಂದು ನನಗೆ ಸಾಯಂಕಾಲ ನನಗೆ ಓದೋಕೆ ಟೈಮ್ ನನಗೆ ಸಿಗ್ತಾಯಿಲ್ಲ. ಅದಕ್ಕೆ ಇನ್ನೊಂದು ಟೈಮ್ ಮಧ್ಯಾಹ್ನ ಟೈಮಲ್ಲಿ ಟೈಮ್ ಸೆಟ್ ಮಾಡ್ಕೊಂಡು ನೋಡಬೇಕು. ಅದ್ರಾಗ ಈಗ ನವೋದಯ ಎಕ್ಸಾಮ್ ಇರೋದಕ್ಕೋಸ್ಕರ ಮೂರುವರೆಗೆ ಮಕ್ಕಳು ಟ್ಯೂಷನಿಗೆ ಬರ್ತವೆ. ಹಂಗಾಗಿ ಮಧ್ಯಾಹ್ನ ನನಗೇನು ಟೈಮೇ ಸಿಕ್ಕಂಗೆ ಆಗಂಗಿಲ್ಲ. ಈಗ ಚಪಾತಿ ಹಿಟ್ಟು ಕಲಸಿ ಇಟ್ಟೆ, ಇಟ್ಟು ಹೀರಿಕಾಯಿ ಪಲ್ಯ ಮಾಡಬೇಕು. ಅದು ಹೀರಿಕಾಯಿನ ಸ್ವಚ್ಛ ತೊಳೆದು ಸಿಪ್ಪೆ ಸುಲಿಯತ್ತೀನಿ ನಾನು. ಯಾಕಂದರೆ ಇಲ್ಲಿ ಬೆಂಗಳೂರಾಗೆ ಎಲ್ಲ ತರಕಾರಿನೂ ಗಲೀಜನೇ ಇರುತ್ತೆ. ತೊ ಒಂದು ಹತ್ತು ನಿಮಿಷ ತೊಳೆದ್ರೆ ಮಾತ್ರ ಸ್ವಚ್ಛ ಇರ್ತವೆ, ಇಲ್ಲಾಂದ್ರೆ ಭಾಳ ಡಸ್ಟಿಂದ ಇರ್ತವೆ, ಎಲ್ಲ ಕೆಳಗೆ ಇಟ್ಟಿರ್ತಾರೆ ಅವರು. ಅದಕ್ಕೆ ಅದು ಹಿಟ್ಟು ನಾದತನ ನೀರಾಗಿರಲಿ ಅಂತ ಇಟ್ಟು ಆಮೇಲೆ ಹೀರಿಕಾಯಿ ಸಿಪ್ಪೆ ತೆಗೆದು ಪಲ್ಯ ಮಾಡ್ಬೇಕು ಅವ್ನ ಬಾಕ್ಸಿಗೆ. ಈ ಹೀರಿಕಾಯಿ ಸಿಪ್ಪೆ ತೆಗೆದು ಕಟ್ ಮಾಡಿ ಅದು ಪಲ್ಯ ಮಾಡಬೇಕು. ಮಾಡೋ ತನಕ ನಾನು ಟೀ ಮಾಡೋಕ್ಕೂ ಇಟ್ಕೊಂಡಿದ್ದೆ ಅಲ್ಲೇ ಪಕ್ಕಕ್ಕೆ. ಯಾಕಂದ್ರೆ ಒಂದು ಸ್ವಲ್ಪ ಟೈಮು ಸ್ಕೂಲಿಂದ ಹೆಚ್ಚು ಕಡಿಮೆ ಆದರೆ ಹೆಂಗೋ ಮಾಡ್ಬೋದು. ಅವನಿಗೂ ಎಂಟು ಗಂಟೆಗೆ ಅವ್ನ ವ್ಯಾನ್ ಬರುತ್ತೆ, ಎಂಟನ್ನಕ್ಕೆ ಅವ್ನು ಕಳಿಸ್ಬೇಕು. ಅಷ್ಟ್ರಾಗ ಚಪಾತಿ ಪಲ್ಯನೂ ರೆಡಿ ಆಗಬೇಕು, ಅವ್ನ ಸ್ನಾನ, ಅವನ ಜೊತೆ ಇವನು ಎಲ್ಲ ರೆಡಿ ಮಾಡ್ಬೇಕು. ಇವನು ಸ್ಕೂಲ್ಗೆ ಹೋಗೋ ಥರ ಎಲ್ಲನೂ ರೆಡಿ ಆಕ್ಕನ ಇವನು.
ನಮ್ಮ ಕಡೆ ಎಲ್ಲ ಭಾಳ ಎಳೆ ಹೀರಿಕಾಯಿ ಇರ್ತವೆ, ಇಲ್ಲಿ ಇವೇ ಎಳೆ ಒಣಗಬೇಕು, ಇಷ್ಟು ಸಣ್ಣ ಇರವೆ. ಅದ್ರ ಸ್ವಲ್ಪ ಜಾಸ್ತಿ ಹೊತ್ತು ಕುದಿಸ್ಬೇಕಾಗತ್ತೆ ಈ ಪಲ್ಯನ, ಬೇಗ ಕುದಿಯಲ್ಲ ಇದು. ಇಲ್ಲಿ ಇದು ಬಲ್ತಿರುತ್ತೆ, ಹಂಗಾಗಿ ಒಟ್ಟು ದಿನ ಒಂದೊಂದು ಬಾಕ್ಸಿಗೆ ಪಲ್ಯ ಮಾಡಬೇಕು, ರೆಡಿ ಮಾಡಿಸ್ಬೇಕು ಅವನ್ನ. ಅಷ್ಟು ಅನ್ನೋದ್ರಾಗ ಎಂಟು ಗಂಟೆ ಆಗೇ ಬಿಡುತ್ತೆ. ಅದಕ್ಕಾಗಿ ನನಗೆ ಓದೋಕೆ ಸ್ವಲ್ಪ ಟೈಮ್ ಸಿಗೋಲ್ದು. ಇದೊಂದು ವಾರ ಅಷ್ಟೇ, ಇದೊಂದು ವಾರ ನವೋದಯ ಎಕ್ಸಾಮ್ ಮುಗೀತು ಅಂದ್ರೆ ಮತ್ತೊಂದು ಸ್ವಲ್ಪ ಫ್ರೀ ಆದಂಗೆ ಅನ್ಸುತ್ತೆ. ಅದಕ್ಕೆ ಬೆ ಒಬ್ಬೊಬ್ರು ಏನೋ ಬೆಳ್ಳುಳ್ಳಿ ಹಾಕ್ತಾರಂತ, ಬೆಳ್ಳುಳ್ಳಿ ಏನು ಟೇಸ್ಟ್ ಅನ್ಸಂಗಿಲ್ಲ, ಈರುಳ್ಳಿನೇ ಹಾಕ್ತೀವಿ ನಾವಂತೂ. ಹೀರೆಕಾಯಿ ಮತ್ತು ಈರುಳ್ಳಿ, ಟೊಮೆಟೊ, ಹುಳಿಗಂತಾಗಿ ಒಂದು ಟೊಮೆಟೊ ಮತ್ತು ಸ್ವಲ್ಪ ಕೊತ್ತಂಬರಿ ಅಷ್ಟೇ. ಅದನ್ನೇನು ಭಾಳ ಐಟಮ್ಸ್ ಏನು ಬೇಕಾಗಂಗಿಲ್ಲ ಈ ಪಲ್ಯಕ್ಕೇನು. ಲಾಸ್ಟ್ ಬಂದು ಶೇಂಗಾ ಪೌಡ್ರು, ಆ ಖಾರ ಪೌಡ್ರು ಎರಡು ಹಚ್ತಾರೆ. ನಾನು ಖಾರ ಪೌಡ್ರು ಹಚ್ಚೋಂಗಿಲ್ಲ, ನಮ್ಮ ಮನ್ಯಾಗ ತಿನ್ನಂಗಿಲ್ಲ ಅಂತೇಳಿ ಯಾವ್ಯಾವುದಕ್ಕೋ ಒಂದೊಂದು ಪಲ್ಯಕ್ಕೆ ಮಾತ್ರ ಹಚ್ಚೋದು. ಶೇಂಗಾ ಶೇಂಗಾ ಪೌಡ್ರು ಹಾಕಿರ್ತೀನಿ ಆಲ್ಮೋಸ್ಟು. ಹಿಂಗೊಮ್ಮೆ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಅವಾಗ ನನಗೆ ಒಗ್ಗರ್ಣೆ ಹಾಕೋಕೆ ಈಸಿ ಆಗುತ್ತೆ. ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕದ ಪಲ್ಯಗಳಂತೂ ಸೇಮೇ ಇರ್ತವೆ, ಏನೂ ಚೇಂಜಸ್ ಅಂತೇನಿರಲ್ಲ. ಅದೇ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕಿ ಅದು ಎಲ್ಲ ಚಿಟಪಟ ಅಂದಮೇಲೆ ಕಾದ್ಮೇಲೆ ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಾಕಬೇಕು, ಟೊಮೆಟೊ ಹಾಕಬಾರ್ದು, ಟೊಮೆಟೊ ಆಮೇಲೆ ಹಾಕಬೇಕು, ಯಾಕಂದರೆ ಇಲ್ಲಾಂದ್ರೆ ಫುಲ್ ಮೆತ್ತಗಾದಂಗೆ ಆಗ್ಬಿಡುತ್ತದು. ಅದಕ್ಕೆ ಈರುಳ್ಳಿ ಟೊಮೆಟೊನ ಲಾಸ್ಟ್ ಒಂದು ಟೈಮ್ ಕುದ್ದ ಮೇಲೆ ಹಾಕಬೇಕು. ಹಂಗಾಗಿ ನಾನು ಅಷ್ಟೇ ಕಟ್ ಮಾಡಿ ಇಟ್ಕೊಂಡೀನಿ. ಈಗ ಈರುಳ್ಳಿ ಬ್ರೌನ್ ಕಲರ್ ಆದಮೇಲೆ ಅದಕ್ಕೆ ಹೀರೆಕಾಯಿ ಸ್ವಲ್ಪ ಎಣ್ಣೆಗ ಫ್ರೈ ಆಗೋ ತನಕ ಒಂದು ಎರಡು ನಿಮಿಷನೇ ಫ್ರೈ ಮಾಡ್ಬೇಕು ಅದನ್ನು ಹೀರೆಕಾಯಿನ. ಅದ್ರಾಗ ಸ್ವಲ್ಪ ದಪ್ಪ ಇರುತ್ತಲ್ಲ, ಇಲ್ಲೇ ಬೇಗ ಮೆತ್ತಗಾಗಂಗಿಲ್ಲ.
ನಾವು ಅವನ ಬಾಕ್ಸಿಗೆ ಏನು ಮಾಡಿರ್ತೀವಿ, ನಮಗೂ ಇಬ್ಬರಿಗೂ, ನನಗೆ ನಮ್ಮ ಮನೆಯವರಿಗೆ ತಿಂಡಿ ಅದೇ. ಹಾಗಾಗಿ ಚಪಾತಿ ಹೀರೆಕಾಯಿ ನಾನು ಜಾಸ್ತಿನೇ ಮಾಡಿಬಿಡ್ತೀನಿ ಬೆಳಗ್ಗೆನೆ. ಆದ್ರೆ ನಮ್ಮ ಪಲ್ಯಗಳೆಲ್ಲ ಒಂಥರ ಟೇಸ್ಟ್ ಚೇಂಜ್ ಇರುತ್ತೆ, ಚಲೋ ಇರುತ್ತೆ ನಮ್ಮ ಪಲ್ಯಗಳು ಬೆಂಗಳೂರಾಗ ಮಾಡೋರ್ಕಿಂತನೂ. ಯಾಕಂದ್ರೆ ಅವರೆಲ್ಲ ಕೊಬ್ಬರಿ ಅದು ಹಾಕ್ತಾರೆ, ನಾವೇನು ಹಾಕಂಗಿಲ್ಲ ಅಂದರೂ ನಮ್ಮ ಪಲ್ಯಗಳ ಟೇಸ್ಟ್ ಜಾಸ್ತಿ ಇರ್ತವೆ. ಒನ್ ಟೈಮ್ ನಮ್ಮ ಥರನ ಮಾಡಿ ನೋಡ್ರಿ, ಎಲ್ರಿಗೂ ಗೊತ್ತಾಗುತ್ತೆ. ಈ ಹೀರೆಕಾಯಿನ ಒಂದು ಎರಡು ನಿಮಿಷ ಫ್ರೈ ಮಾಡಿ ಅದಕ್ಕೆ ಏನೈತಿ ಉಪ್ಪು ಉಪ್ಪು ಮತ್ತೊಂದು ಸ್ವಲ್ಪ ಖಾರ, ಅರ್ಶಿನ ಪುಡಿ, ಸ್ವಲ್ಪ ಸಕ್ಕರೆ. ಯಾಕಂದ್ರೆ ನಮ್ಮ ಸಕ್ಕರೆ ಹಾಕಲಿಲ್ಲ ಅಂದ್ರೆ ಪಲ್ಯಗಳು ಏನು ಅನ್ಸುತ್ತೆ ಅಂದ್ರೆ ಉಪ್ಪು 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 ಥರ ಅನ್ಸುತ್ತೆ. ಹಾಗಾಗಿ ನಮ್ಮ ಎಲ್ಲ ಪಲ್ಯಗಳಿಗೈತಿ ಸಾಂಬಾರುಗಳಿಗೂ ಸಕ್ಕರೆ ಹಾಕಿ ಹಾಕ್ತೀವಿ. ಅದು ಸಕ್ಕರೆ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಬೇರೆ. ಒಂದು ಐದು ನಿಮಿಷನಾಗೆಲ್ಲ ಈ ಪಲ್ಯ ಮಾಡ್ಬೋದು. ಆದ್ರೇನು ಕಟ್ ಮಾಡೋದು ಒಂದೇ ಪ್ರಾಬ್ಲಮ್, ಮೇಲೆ ಸಿಪ್ಪೆ ಎಲ್ಲ ನೀಟಾಗಿ ತೆಗೆದು ಪಲ್ಯ ಮಾಡಬೇಕಾಗತ್ತೆ ಅಷ್ಟೇ. ಇಷ್ಟು ಮಾಡಿ ಒಂದೆರಡು ನಿಮಿಷ ಎಣ್ಣೆಗೆಲ್ಲ ಇದು ಮಾಡಿದ್ರೆ ಉಪ್ಪೆಲ್ಲ ಉಪ್ಪು ಸಕ್ಕರೆ ಎಲ್ಲ ಹೀರ್ಕೊತದ. ಆಮೇಲೆ ಏನಿಲ್ಲ, ಸ್ವಲ್ಪ ನೀರು ಹಾಕಿ ಒಂದು ಕುದಿ ಕುದಿಸ್ಕೊಂಡು ಅದಕ್ಕೆ ಟೊಮೆಟೊ ಹಾಕಬೇಕು. ಟೊಮೆಟೊ ಹಾಕಿ ಲಾಸ್ಟಿಗೆ ಕೊತ್ತಂಬರಿ ಮತ್ತು ಶೇಂಗಾ ಪೌಡ್ರ್ ಹಾಕಿದ್ರೆ ನಮ್ಮ ಪಲ್ಯ ರೆಡಿ ಆದಂಗೆ ಅಷ್ಟೇ.